ನಡವಳಿಕೆಗಳು, Behaviour Relationship, ಸಂಬಂಧಗಳು ಮತ್ತು ನಡವಳಿಕೆಗಳು. ನಡವಳಿಕೆಗಳು ಚೆನ್ನಾಗಿಲ್ಲದೆ ಹೋದರೆ ಸಂಬಂಧಗಳು ಕೂಡ ಚೆನ್ನಾಗಿರುವುದಿಲ್ಲ. ಇದನ್ನು ಇತಿಹಾಸ ಪುರಾಣಗಳು ಸಾಕಷ್ಟು ವಿವರಿಸ್ತಾ ಇದ್ದಾವೆ. ಕವಿ ಜನ್ನ ಒಂದು ಕಾವ್ಯವನ್ನು ಬರೆದಿದ್ದಾನೆ. ಯಶೋಧರ ಚರಿತದಲ್ಲಿ ಅಮೃತಮತಿ ಅಂತ ಒಂದು ಕ್ಯಾರೆಕ್ಟರ್, ಒಂದು ಪಾತ್ರ ಬರ್ತದೆ. ಯಶೋಧರ ಚರಿತ್ರದಲ್ಲಿ ಅವನು ರಾಜ, ಮಹಾರಾಜ ಯಶೋಧರ, ಅವನ ರಾಣಿ ಅಮೃತಮತಿ. ತುಂಬ ಸುಖವಾದ ಕುಟುಂಬ, ಅರಮನೆ, ಅಂತಃಪುರ, ಶೂರನಾದ, ಧೀರನಾದ, ಸುಂದರನಾದ ರಾಜ, ಅಂತೊಂದು ಜೊತೆಯಲ್ಲಿ ಒಳ್ಳೆಯ ಜೀವನ ಮಾಡ್ತಾ ಇದ್ದಾಳೆ. ಆದರೆ ಒಂದು ದಿನ ಅವಳ ಬದುಕಿನೊಳಗೆ ರಾತ್ರಿ ನಿದ್ರೆ ಎಚ್ಚರ ಆಯಿತು. ನಮಗೂ ನಿಮಗೂ ಎಲ್ಲ ಎಚ್ಚರ ಆಗ್ತದೆ. ಅದು ದೇಹದ ಕ್ರಿಯೆಗಳನ್ನು ಹೊರಗೆ ಹಾಕೋ ಸಲುವಾಗಿ ಎಚ್ಚರ ಆಗ್ತದೆ, ಅಥವಾ ನಿದ್ರೆ ಬರದೇ ಹೋದರೆ ಎಚ್ಚರ ಆಗ್ತದೆ, ಅಥವಾ ನಿದ್ರೆ ಮುಗಿದು ಧ್ಯಾನ ಮಾಡಬೇಕು ಅಂತೇಳಿ ಬೆಳಗಿನ 3:30ಗೆ ಎಚ್ಚರ ಆಗಿಬಿಡ್ತದೆ. ನಮಗಂತೂ 3:15 3:30 ಕಡ್ಡಾಯವಾಗಿ ಎಚ್ಚರ ಆಗೇ ಬಿಡ್ತದೆ. ಕಣ್ಣು ಬಿಟ್ಬಿಡ್ತೇವೆ, ಆನಂದವಾಗಿ ಕಣ್ಣು ಬಿಟ್ಬಿಡ್ತೇವೆ, ನಿರ್ಮಲವಾದ ಮನಸ್ಸಿರ್ತದೆ, ಧ್ಯಾನ ಕೂತ್ಕೊಂಡು ಬಿಡ್ತೇವೆ. ಬೆಳಗಿನ ವಿಧಿಗಳನ್ನು ಮುಗಿಸ್ಕೊಂಡು ಸ್ನಾನ ಪೂಜೆ ಇತ್ಯಾದಿ ನಾವು ಧ್ಯಾನ ಯೋಗ ಇತ್ಯಾದಿಯಲ್ಲಿ ಕೂತ್ಕೊಂಡು ಬಿಡ್ತೇವೆ. ಯಾಕೆಂದರೆ ನಾವು ಕಡ್ಡಾಯವಾಗಿ 8:30 9 ಗಂಟೆ ಒಳಗೆ ರಾತ್ರಿ ಮಲಗಿಬಿಡ್ತೇವೆ. ರಾತ್ರಿ 8:30 9 ಗಂಟೆ ಒಳಗೆ ಮಲಗಿಬಿಡ್ತೇವೆ. ಎಲ್ಲರಿಗೆ ಆರೋಗ್ಯ ಬೇಕು ಅಂದರೆ 7 ಗಂಟೆ ನಿದ್ದೆ ಬೇಕು. ಅಂಥ ನಿದ್ದೆಯನ್ನು ಮಾಡಿದಾಗ ಒಳ್ಳೆಯ ಮನಸ್ಸಿರ್ತದೆ, ಒಳ್ಳೆಯ ವಿಚಾರಗಳು ಬರ್ತದೆ, ಒಳ್ಳೆಯ ಭಾವನೆಗಳು ಬರ್ತದೆ. ಈ ದಿನಚರಿಯನ್ನು ನಮ್ಮ ಜೀವನದಲ್ಲಿ ಇಟ್ಟುಕೊಳ್ಳದೆ ಹೋದರೆ ನಮ್ಮ ದಿನಚರಿಯಲ್ಲಿ ಕಹಿ ಘಟನೆಗಳು ಬರ್ತದೆ, ಕಹಿ ಭಾವನೆಗಳು ಬರ್ತದೆ, ದೌರ್ಬಲ್ಯದ ಭಾವನೆಗಳು ಬರ್ತದೆ. ಈಗ ಮೊದಲು ಅಮೃತಮತಿ ಪ್ರಸಂಗವನ್ನು ಈಗ ನಿಮ್ಮ ಮುಂದೆ ಇಡುತ್ತೇನೆ. ಆಕೆ ರಾತ್ರಿ ಗಂಡನ ಜೊತೆ ಮಲಗಿದಾಳೆ ಅರಮನೆಯಲ್ಲಿ. ಆ ಕಾಲಕ್ಕೆ ಎಲ್ಲಿಂದನೋ ಗಾನ ಕೇಳಿ ಬರ್ತಾ ಇದೆ. ಬಹಳ ಅಮೋಘವಾಗಿ ರಾತ್ರಿ ವೇಳೆಯಲ್ಲಿ ಹಾಡ್ತಾ ಇದ್ದಾನೆ. ಆ ಗಾನ ಮಾಧುರ್ಯಕ್ಕೆ ಮನವನ್ನು ಇವಳಿಗೆ ಎಚ್ಚರ ಆಯಿತು, ಎದ್ದು ಕೂತ್ಕೊಂಡ್ಲು. ಆ ಗಾನಕ್ಕೆ ಮನ ಸೋತ್ಬಿಟ್ಲು. ಸೋತ್ಬಿಟ್ಟು ಏನು ಮಾಡಿಬಿಟ್ಲು, ಇವನ ಕಂಠ ಸಿರಿನೇ ಇಷ್ಟು ಅಮೋಘವಾಗಿದ್ದರೆ ಇನ್ನು ಅವನು ಅವನ ಜೊತೆಯೇ ಅವನ ಸಂಬಂಧ ಇನ್ನೆಷ್ಟು ಮಧುರವಾಗಿರ್ತದ ಅಂತ ಅವಳಿಗೆ ಅನ್ನಿಸ್ಬಿಡ್ತು. ಅದು ಕುಡ್ಕೊಂಡು ಹೋದ್ಲು. ಮುಟ್ಟಿದ ಮನಮಂ ತೊಟ್ಟನೆ ಪಸಾಯದ ಅನಂಗೊಟ್ಟಳ್ ಅಂತ ಕವಿ ಬರೀತಾನೆ.
ಮುಟ್ಟಿದ ಮನಮಂ ತೊಟ್ಟನೆ ಪಸಾಯದಾನಂಗೊಟ್ಟಳ್ಳಂತ. ಏನು ಆ ಗಾನ ಬಂದು ಈಕೆಯ ಕಿವಿಯನ್ನು ಮುಟ್ಟಿತು, ಆ ಕೂಡಲೇ ತನ್ನನ್ನೇ ತಾನು ಅವನು ಕೊಟ್ಕೊಂಡ್ಬಿಟ್ಲು. ಇದು ಪಾಸಿಟಿವ್ ಥಿಂಕಿಂಗ್ ಇರುವ ಮನಸ್ಸಲ್ಲ, ಇದು ದೌರ್ಬಲ್ಯದ ಮನಸ್ಸು, ಇದು ದುರ್ಬಲವಾದ ಮನಸ್ಸು. ಆಕೆ ಅರಮನೆಯಲ್ಲಿ ಒಳ್ಳೆಯ ಜೀವನವನ್ನು ಮಾಡ್ತಾ ಇಲ್ಲ, ಆಕೆ ತನ್ನ ಬದುಕಿನಲ್ಲಿ ಒಳ್ಳೆಯ ದಿನಚರಿಯನ್ನು ಇಟ್ಟುಕೊಂಡಿಲ್ಲ, ಆಕೆಯಲ್ಲಿ ಅನೇಕ ದೌರ್ಬಲ್ಯಗಳು ಇದ್ದಾವೆ ಅನ್ನೋದನ್ನು ಹೇಳ್ತದೆ. ಈಗ ನಾವು ಕೂಡ ಅನೇಕರ ಗಾಯನವನ್ನು ಕೇಳ್ತೀವಿ. ಈಗ ಲತಾ ಮಂಗೇಶ್ಕರ್ಗೆ ಆಕೆ ಗಾಯನ ಕೇಳಿ, ಅನುರಾಧ ಪೌಡ್ವಾಲ್ ಗಾಯನವನ್ನು ಕೇಳಿಬಿಟ್ಟು ಇನ್ನು ಅನೇಕ ಮಹಿಳೆಯರು ಸುಂದರವಾಗಿ ಹಾಡ್ತಾರೆ. ನಮ್ಮಲ್ಲಿ ರತ್ನಮಾಲಾ ಪ್ರಕಾಶ್ ಅವರು ಹಾಡ್ತಾರೆ, ಇನ್ನು ಅನೇಕರು ಸುಂದರ ಹಾಡುವ ಗಾಯಕಿಯರನ್ನೆಲ್ಲ ಹುಡುಗರು ಯುವಕರು ಆಸೆ ಪಟ್ಬಿಟ್ರೆ ಜೀವನ ಎಷ್ಟು ಗೋರಾಗುತ್ತಲ್ವ. ಹಾಗೆ ಅಮೋಘವಾಗಿ ಹಾಡ್ತಕ್ಕಂಥ ಗಾಯಕರನ್ನೆಲ್ಲ ಹುಡುಗಿಯರು ಆಸೆ ಪಟ್ಬಿಟ್ರೆ ಅವ್ರ ಬದುಕು ಎಷ್ಟು ಗೋರಾಗುತ್ತಲ್ವ. ಅಮೃತಮತಿ ಮುಟ್ಟಿದ ಮನವಂ ತೊಟ್ಟನೆ ಪಸಾಯದಾನಂಗೊಟ್ಟಳು ಅಂತೇಳಿ ಅವಳ ಮನಸ್ಸನ್ನು ಅವನು ಕೊಟ್ಬಿಟ್ಲು ಅಂತೇಳಿದರೆ ಅವನು ಯಾರವನು? ಅರಮನೆಯಲ್ಲಿ ಮಾಮತಿಗ ಅಷ್ಟಾವಕ್ರ, ಇಡೀ ಶರೀರ 8 ರೀತಿಯ ವಕ್ರತೆ ಇದೆ ಅವನ ಶರೀರದಲ್ಲಿ. ಅವನು ಮತ್ತು ಆನೆ ಲಾಯದಲ್ಲಿ ಲದ್ದಿ ಎತ್ತತಕ್ಕಂಥವನು. ಅಂಥವನನ್ನು ಒಬ್ಬ ರಾಣಿ ಹುಡುಕೊಂಡು ಹೋಗಿ ನೋಡಿ, ಆದರೂ ಅವನ ಜೊತೆನೇ ಅವಳು ಇರುಳಿನಲ್ಲಿ ಅವನ ಸಂಬಂಧವನ್ನು ಬೆಳೆಸ್ಕೊತ ಹೋಗ್ತಾಳೆ. ಇಂಥ ದೌರ್ಬಲ್ಯಕ್ಕೆ, ಎಂಥ ದುರ್ಭಾವನೆಗೆ, ಎಂಥ ಕೇಡಿಗೆ ಏನು ಹೇಳಬೇಕು? ಕವಿ ಅದಕ್ಕೆ ಮುಂದೆ ಬರೀತಾ ಹೋಗ್ತಾನೆ, ಅವರಿಗೆ ಎಂತೆಂಥ ನರಕ, ಎಂತೆಂಥ ಕೆಟ್ಟ ಕೆಟ್ಟ ಜನ್ಮಗಳು ಬಂತು ಅಂತೇಳಿ. ಜನ ಮಾಡಬಾರದ್ದನ್ನು ಮಾಡಿದರೆ ಆಗಬಾರದ ಆಗ್ತದ ಅಂತೇಳಿ ಕವಿ ಜನ್ನ ಆ ಕೃತಿಯ ಮೂಲಕ, ಅಮೃತಮತಿಯ ಮೂಲಕ ಅವನು ತಿಳಿಸ್ತಾ ಇದ್ದಾನೆ. ಅಮೃತಮತಿಯ ನಡವಳಿಕೆ ಚೆನ್ನಾಗಿರಲಿಲ್ಲ. ರಾಣಿಯಾಗಿ ಹೇಗೆ ನಡ್ಕೋಬೇಕು? ರಾಣಿ ಅಂದ್ರೇನು, ರಾಜ ಅಂದ್ರೇನು? ತನ್ನ ಸಾಮ್ರಾಜ್ಯಕ್ಕೆ ಎಲ್ಲ ಪ್ರಜೆಗಳಿಗೆ ಅವರು ಮಾದರಿಯಾಗಿರಬೇಕು. ಆಗ ಅವರು ರಾಣಿ ಮತ್ತು ರಾಜ. ಅವರ ನಡವಳಿಕೆಗಳು ಜನರ ಯೋಗಕ್ಷೇಮವನ್ನು ಬಯಸುವುದಾಗಿರಬೇಕು. ಬರೇ ಲೌಕಿಕ ಭೋಗ ಕಾಮಭೋಗದೊಳಗೆ ಈ ಜೀವನವನ್ನು ಕಳೆಯೋದಲ್ಲ. ನೀವು ಯುವಕ ಯುವತಿಯರಾಗಿ ದಂಪತಿಗಳಾಗಿದ್ದೀರಿ, ಅದನ್ನು ಅನುಭವಿಸ್ಕೊಳ್ಳಿ. ನಂತರ ನೀವು ಜೀವನವನ್ನು ಪ್ರಜಾವತ್ಸಲರಾಗಿ ಜೀವನವನ್ನು ರಾಜ್ಯಭಾರವನ್ನು ಮಾಡಬೇಕಾಗ್ತದೆ, ರಾಜ ಆಗಲಿ ರಾಣಿ ಆಗಲಿ. ಆದರೆ ಅಮೃತಮತಿ ಹಂಗೆ ಮಾಡಲಿಲ್ಲ.
ಅಮೃತಮತಿ ಅದು ಹೆಂಗೆ ಅವಳು ಅಂತ ಹೆಸರಿಟ್ಟಪ್ಪ ಅವಳಿಗೆ? ಅಮೃತ ಅಂದರೆ ಏನ್ರಿ ಅದು? ಅಮೃತವನ್ನು ಕುಡಿದ್ರೆ ಅವ್ರಿಗೆ ಸಾವೇ ಇಲ್ಲ. ಅವ್ರ ಭಾವನೆ ಎಷ್ಟು ಸುಂದರ, ಅಮೋಘ ಸುಂದರ ವಿಚಾರಗಳು, ಜ್ಞಾನ ವಿಚಾರಗಳು, ಸತ್ಯ ವಿಚಾರಗಳು ಅಮೃತವನ್ನು ತೆಗೆದುಕೊಂಡ್ರೆ. ಮತಿ ಅಂದ್ರೆ ಏನು? ಬುದ್ಧಿವಂತಿಕೆ. ಅಮೃತಮತಿ ಅವಳು, ವಿಷಮತಿ ಅವಳು, ಅಮೃತಮತಿ ಅಲ್ಲ. ಅವಳು ಕಹಿಮತಿ, ದುರ್ಬಲಮತಿ. ಮತಿ ಅಂದ್ರೇನು? ಬುದ್ಧಿ. ಮುಟ್ಟಿದ ಮನಮಂ ತೊಟ್ಟನೆ ಪಸಾಯದ ಆನಂಗೊಟ್ಟೆಳ್ಳೆಂಬುದಾಗಿ ಹೇಳಿದರೆ ಇಂಪಲ್ಸ್ ಆಫ್ the moment, ತತ್ಕ್ಷಣದ ಮನಃಪ್ರಚಲನೆ. ಆ ಕ್ಷಣದಲ್ಲಿ ಮನಸ್ಸು ದುರ್ಭಾವನೆ ಉಂಟಾಯಿತು. ಹೌದು, ಚೆಂದಾಗಿ ಹಾಡ್ತಾನೆ. ಅವನನ್ನು ಆಸ್ಥಾನಕ್ಕೆ ಕರೆಸಿ ರಾಜರು ಹೇಳಿ ಸನ್ಮಾನ ಮಾಡಿಸಿ ಒಂದು ಪ್ರಸಂಗ ಬಂದಾಗ, ಆಳ್ವಿಕೆ ಮಾಡುವ ಪ್ರಸಂಗ ಬರ್ತದೆ, ಪ್ರಜೆಗಳನ್ನೆಲ್ಲ ಗೌರವಿಸುವ ಅಂಥ ಪ್ರಸಂಗ ಬಂದಾಗ ಅವನಿಗೆ ಸನ್ಮಾನ ಮಾಡಿ. ಆದರೆ ಅವನ ಜೊತೆನೇ ನೀನು ಜೀವನವನ್ನು ಮಾಡ್ತೀಯ ಅಂದರೆ ಎಂಥ ಕೇಡಿನ ಮನಸ್ಸನ್ನು ಒಳಗೊಂಡಿದ್ದಾಳೆ ಎಂಬುದಾಗಿ ಹೇಳಿದರೆ ಇದು ದೌರ್ಬಲ್ಯ, ಇದು ಒಳ್ಳೆಯ ನಡವಳಿಕೆಯಲ್ಲ. ಯಾವಾಗ ಮನುಷ್ಯನಲ್ಲಿ ಒಳ್ಳೆಯ ನಡವಳಿಕೆ ಇಲ್ಲ ಆಗ ಸಂಬಂಧಗಳು ಕೆಡ್ತೇವೆ ಅನ್ನೋದಕ್ಕೆ ಈ ಯಶೋಧರ ಚರಿತೆ ಒಂದು ಉದಾಹರಣೆ. ಇನ್ನೊಂದು ಪ್ರಸಂಗ ಇಲ್ಲಿ ಬರ್ತದೆ, ಮಹಾಭಾರತದ್ದೇ. ಪಾಂಡವರಿಗೆ ಮಯ ಒಂದು ಸುಂದರವಾದ ಅರಮನೆಯನ್ನು ಕಟ್ಟಿಕೊಡ್ತಾನೆ. ಬಹಳ ಸುಂದರವಾದ ಅರಮನೆ ಅದು. ಲೋಕ ಎಲ್ಲಕ್ಕೆ ಸಿದ್ಧಿ ಪ್ರಸಿದ್ಧಿಯನ್ನು ಪಡ್ಕೊಳ್ತದೆ, ಕೀರ್ತಿಯನ್ನು ಪಡ್ಕೊಳ್ತದೆ. ಅದನ್ನು ನೋಡಕ್ಕೆ ಅಂತೇಳಿ ದುರ್ಯೋಧನ ಬರ್ತಾನೆ. ಆ ಸಂದರ್ಭದಲ್ಲಿ ಒಂದು ಕಹಿ ಘಟನೆ ನಡೀತದೆ. ಅರಮನೆಯನ್ನು ನೋಡಲಿಕ್ಕೆ ಬಂದಾಗ ಅದು ಹೆಂಗಿತ್ತಪ್ಪ ಅಂತೇಳಿದರೆ, ಬಾಗಿಲಿದ್ದಲ್ಲಿ ಗೋಡೆ ಇದ್ದಂಗೆ ಕಾಣ್ತಿತ್ತು, ಗೋಡೆ ಇದ್ದಲ್ಲಿ ಬಾಗಿಲಿದ್ದಂಗೆ ಕಾಣ್ತಿತ್ತು, ನೀರಿದ್ದಲ್ಲಿ ನೆಲ ಇದ್ದಂಗೆ ಕಾಣ್ತಿತ್ತು, ನೆಲ ಇದ್ದಲ್ಲಿ ನೀರಿದ್ದಂಗೆ ಕಾಣ್ತಿತ್ತು. ಇಲ್ಲಿ ದುರ್ಯೋಧನ ನೋಡಲಿಕ್ಕೆ ಬಂದಂಥವನು ಬಾಗಿಲಿದೆ, ಅಲ್ಲಿ ನೆಲ ಇದೆ ಅಂತ ನಡ್ಕೊಂಡು ಹೋಗ್ತಾ ಇದ್ದಾನೆ. ಅಲ್ಲಿ ನೀರಿದೆ, ಬಟ್ಟೆ ಎಲ್ಲ ಒದ್ದೆ ಆಗೋಯ್ತು. ನೀರಿದೆ ಅಂತೇಳಿ ಹೋಗಿ ತನ್ನ ಬಟ್ಟೆನೆಲ್ಲ ಮೇಲೆ ಎತ್ಕೊತಾನೆ, ಅಲ್ಲಿ ನೀರೇ ಇಲ್ಲ, ನೆಲ ಇದೆ. ಅವನ ಬಟ್ಟೆ ಮೇಲೆ ಎತ್ಕೊಳ್ಳೋದು ನೋಡಿ ದ್ರೌಪದಿಗೆ ನಗು ಬಂದುಬಿಡ್ತು. ಅದು ನೀರು ಅಂತೇಳಿ ನಡ್ಕೊಂಡು ಹೋಗ್ತಾ ಇದ್ದಾನೆ ದುರ್ಯೋಧನ. ಆ ನಡ್ಕೊಂಡು ಹೋಗೋ ಕಾಲಕ್ಕೆ ತನ್ನ ಬಟ್ಟೆಯನ್ನು ಮೇಲೆ ಎತ್ಕೊಂಡ, ಅಲ್ಲಿ ನೀರೇ ಇಲ್ಲ. ಅದನ್ನು ನೋಡ್ತಾ ಇದ್ಲು ದ್ರೌಪದಿ, ನಗು ಬಂದ್ಬಿಡ್ತು. ನಂತರ ಸ್ವತಃ ನೆಲ ಇದ್ದಂಗೆ ಕಾಣ್ತು. ಸರಿ, ಅಲ್ಲಿ ಹಂಗ ಮುಂದೋದ, ಅಲ್ಲಿ ನೀರಿತ್ತು, ಬಟ್ಟೆ ಎಲ್ಲ ಒದ್ದೆ ಆಗೋಯ್ತು. ಆಗ ದ್ರೌಪದಿ ಕಿಲಕಿಲ ನಗ್ಬಿಟ್ಲು. ಸರಿ, ಅವಮಾನ ಆಯಿತು ಅಂತೇಳಿ ಬಾಗಿಲಿದೆ ಅಂತೇಳಿ ಹೋಗ್ತಾನ ಬಾಗಿಲು ಕಂಡಲ್ಲಿ, ಅಲ್ಲಿ ಬಾಗಿಲಿಲ್ಲ, ಗೋಡೆ ಅದ. ಡಿಕ್ಕಿ ಹೊಡೆದ್ಲು. ಡಿಕ್ಕಿ ಹೊಡೆದ ದುರ್ಯೋಧನ. ಆ ಇನ್ನಷ್ಟು ನಕ್ಲು ದ್ರೌಪದಿ. ನಂತರ ಬಾಗಿಲಿಲ್ಲ ಅಂದ್ಕೊಂಡು ಗೋಡೆ ಇದ್ದಲ್ಲಿ ಹೋಗ್ತಾನ, ಅಲ್ಲಿ ಗೋಡೆ ಎಲ್ಲ ಬಾಗಿಲದೆ ಬಿದ್ದುಬಿಟ್ಟ. ಮತ್ತಷ್ಟು ನಕ್ಕಳು. ಇದು ಘಟನೆ ಅಂತ ಕುಮಾರವ್ಯಾಸ ಚಿತ್ರಿಸ್ತಾನೆ. ಆದರೆ ನಾನು ಈ ಘಟನೆ ನಡೆಯುವಂಥದ್ದಲ್ಲ ಅಂತ ನಮ್ಮ ವಿಚಾರ. ಯಾಕೆ? ಈಗ ನಮ್ಮ ಮನೆಯನ್ನು ನೋಡಲಿಕ್ಕೆ ಯಾರು ಬಂದಾಗ ನಾವು ಮನೆ ಸದಸ್ಯರೆಲ್ಲ ಕರ್ಕೊಂಡೆಲ್ಲ ತೋರಿಸ್ತೀವಲ್ವ? ಹಂಗೆ ದುರ್ಯೋಧನ ನೋಡ್ಲಿಕ್ಕೆ ಬಂದಾಗ ಧರ್ಮರಾಯ ಅವನ ಒಳಗೆ ಕರ್ಕೊಂಡು ಹೋಗಿ ಎಲ್ಲ ತೋರಿಸ್ಬೇಕಲ್ವ? ಮತ್ತು ದುರ್ಯೋಧನ ಬಂದಾಗ ಅವನ ಜೊತೇಲಿ ಎಲ್ಲ ಇರ್ಬೇಕಲ್ವ ಗೆಳೆಯರೆಲ್ಲ? ಅವನೊಬ್ಬನೇ ಯಾಕೆ ಬಂದ ಅಂದ್ರೇನು, ಉದ್ದೇಶಪೂರ್ವಕವಾಗಿ ಈ ಘಟನೆಯನ್ನು ಕವಿ ಸೃಷ್ಟಿ ಮಾಡ್ತಾ ಇದ್ದಾನೆ. ಈಗ ಎಲ್ಲ ಕಡೆ ರಾಜ ಮಹಾರಾಜ ಕೂಡ್ಕೊಂಡು ಹೋಗ್ತಾನೆ, ಮತ್ತು ಅರಮನೆ ನೋಡೋಕೆ ಹೋದಾಗ ಒಬ್ಬನೇ ಯಾಕೆ ಬರ್ತಾನೆ? ಅವನ ಜೊತೆ ಎಲ್ಲ ಇರಲ್ವ? ತಮ್ಮ ಇರ್ಬೋದು, ಇನ್ನು ಗೆಳೆಯರಿರ್ಬೋದು, ಭೀಷ್ಮ ದ್ರೋಣ ಇತ್ಯಾದಿ ಎಲ್ಲ ಇರ್ಬೇಕಲ್ವ? ಅವರು ಎಲ್ಲ ನೋಡೋಕೆ ಬರ್ಬೇಕಲ್ವ? ಅವರು ಎಲ್ಲ ನೋಡೋಕೆ ಬಂದಿದ್ರೆ ಈ ಮಹಾಭಾರತ ಘಟನೆ ನಡೀತಿರಲಿಲ್ಲ. ಒಂದು ನೋಡಲಿಕ್ಕೆ ಈ ಯಾವುದಾದ್ರೂ ಮನೆಯನ್ನು ನೋಡಲಿಕ್ಕೆ ಅಂತ ಒಬ್ಬರೇ ಬರ್ತಾರೇನೋ? ಅವ್ರ ಜೊತೆ ಎಲ್ಲ ಕೂಡ್ಕೊಂಡು ಬರ್ತಾರೆ, ಗೆಳೆಯರು ಬಂಧುಗಳು ಎಲ್ಲ. ಮತ್ತು ಬಂದಾಗ ಅವ್ರನ್ನಷ್ಟೇ ನೋಡೋಕೆ ಬಿಡ್ತಾರೇನೋ? ಮನೆ ಸದಸ್ಯರನ್ನೆಲ್ಲ ಅವ್ರು ಕರ್ಕೊಂಡೋಗಿ ತೋರಿಸ್ತಾರೆ ಅಲ್ವಾ? ಗಂಡಸರಾಗಲಿ ಹೆಣ್ಮಕ್ಳಾಗಲಿ ಅವ್ರನ್ನೆಲ್ಲ ಕರ್ಕೊಂಡೋಗಿ ತೋರಿಸ್ತಾರೆ, ಪರಿಚಯ ಮಾಡ್ತಾರೆ, ಇದು ಹಿಂಗೆ ಹೀಗೆ ಹೀಗೆ. ಮತ್ತು ದುರ್ಯೋಧನ ಸಂದರ್ಭದಲ್ಲಿ ಇದನ್ನು ಯಾಕೆ ಧರ್ಮರಾಯ ಮಾಡಲಿಲ್ಲ? ಆ ಧರ್ಮರಾಯನ ತಪ್ಪಲ್ವಾ? ಸ್ವತಃ ದ್ರೌಪದಿ ನೋಡ್ತಾ ಇಲ್ಲಲ್ವಾ? ಅವಳು ತನ್ನ ಸಖಿಯರನ್ನು ಸೇವಕರನ್ನು ಕಳಿಸಿ, ಹೋಗು ಮಹಾರಾಜರು ಅಲ್ಲಿ ಅರಮನೆ ನೋಡ್ಲಿಕ್ಕೆ ಬಂದಾರ, ಹಿಂಗೆ ತಪ್ಪಾಗಿ ಬಿಡ್ತದ ಹೋಗು ಅಂಥೇಳಿ ದ್ರೌಪದಿ ಕಳಿಸಿ ದುರ್ಯೋಧನನ ಬದುಕಿನಲ್ಲಿ ಈ ಘಟನೆ ನಡೆದಂಗೆ ದ್ರೌಪದಿ ನೋಡ್ಕೋಬೋದಾಗಿತ್ತಲ್ವಾ? ಅವಳು ನೋಡ್ಕೊಂಡು ನಿಂತಲೇ ಯಾಕೆ ನೋಡ್ಕೊಂಡು ನೋಡಲಿ ನೋಡ್ಲಪ್ಪ, ರಾಜರು ಬಂದಾರೆ, ಅವ್ರು ನಮ್ಮ ಅರಮನೆ ನೋಡ್ತಾರ, ನೋಡಲಿ ಅವಳು ಉಪ್ಪರಿಗೆ ಮೇಲೆ. ಆದರೆ ನೋಡೋ ಕಾಲಕ್ಕೆ ನಾವು ಈ ರೀತಿ ನಿರ್ಮಾಣ ಮಾಡಿದ್ದೀವಿ, ಮತ್ತು ಅಚಾತುರ್ಯ ಆಗಿಬಿಡ್ತದೆ, ಅವ್ರಿಗೆ ಅವಮಾನ ಆಗಿಬಿಡ್ತದೆ, ಹೋಗ್ರೋ ಧರ್ಮರಾಯ ಅವ್ರನ್ನ ಮತ್ತು ಭೀಮ ಅರ್ಜುನ ಅವ್ರನ್ನೆಲ್ಲ ಪರಿಚಯ ಮಾಡೋಕೆ ಗಂಡಂದಿರನ್ನ ಕಳಿಸು, ಅಥವಾ ಸೇವಕರು ಸಖಿಯರು ಅವರು ಇವರು ಹೋಗಿ ಅವ್ರಿಗೆಲ್ಲ ತೋರಿಸ್ರಿ, ಒಬ್ಬರ ಇದ್ದಂಗೆ ಕಾಣ್ತಾರೆ ಅಂತೇಳಿ ಕಳಿಸಿ ಈ ಅಚಾತುರ್ಯ ನಡೆಯದ ಹಾಗೆ ನೋಡ್ಕೋಬೇಕಲ್ವಾ? ಅಂದ್ರೇನು ಕವಿ ಏನು ಮಾಡ್ತಾ ಇದ್ದಾನೆ, ಇಂತಹ ಘಟನೆಗಳನ್ನು ಮಹಾಭಾರತ ನಡಿಲಿಕ್ಕೆ ಒಂದೊಂದಾಗಿ ಬೆಳೆಸ್ಕೊಂಡು ಹೋಗ್ತಾ ಇದ್ದಾನೆ. ಈ ರೀತಿ ವರ್ತನೆ ಆದರೆ ಮುಂದೇನಾಗ್ತದ? ಈಗ ದ್ರೌಪದಿ ನಗದೇನೆ ತನ್ನ ಗಂಡ ಧರ್ಮರಾಯನ, ರೀ ನೋಡ್ರಿ ಅಲ್ಲಿ ಬಂದಾರ ಮಹಾರಾಜರು ಬಂದಾರೆ ದುರ್ಯೋಧನ, ನೀವು ಹೋಗಿ ತೋರಿಸ್ರಿ ಅಂತ ಧರ್ಮರಾಯನ ಕಳಿಸ್ಬೇಕು, ಭೀಮನ್ ಕಳಿಸ್ಬೇಕು, ಅರ್ಜುನ್ ಕಳಿಸ್ಬೇಕು, ನಕಲ ಸಹದೇವ್ರನ್ನ ಕಳಿಸ್ಬೇಕು. ಇಲ್ಲ ಅರಮನೆಯಲ್ಲಿ ಯಾರು ಪರಿವಾರದ ಯಾರು ಹೋಗ್ರೋ ಅವ್ರು ಮೊದಲು ತೋರಿಸ್ರೋ, ಅವ್ರೊಬ್ಬರನ್ನೇ ಅವ ಅರಮನೆ ಒಳಗೆ ಬಿಡಬೇಡ್ರಿ, ಹಿಂಗೆಲ್ಲ ಆಗಿಬಿಡ್ತದ. ಒಬ್ಬ ದ್ರೌಪದಿ ಪಟ್ಟದ ರಾಣಿ, ಅವಳು ವಿವೇಕ ಬೇಕಲ್ವಾ?
ನಮ್ಮ ಮನೆಗೆ ಅತಿಥಿಗಳು ಬಂದಾಗ ಹೇಗೆ ನಡೆಸ್ಕೊಳ್ಬೇಕು ಅನ್ನೋ ವಿವೇಕ ಪಟ್ಟದ ರಾಣಿಯಾಗಿರುವಾಗ ದ್ರೌಪದಿಗೆ ಬೇಕಲ್ವಾ? ಅವಳಲ್ಲಿ ಆ ನಡವಳಿಕೆ ಇಲ್ಲ. ಆ ನಡವಳಿಕೆಯಿಂದರಿಂದ ಮಹಾಭಾರತ ನಡೀಲಿಕ್ಕೆ ಪೀಠಿಕೆ ಆಯಿತು. ಅಂದ್ರೇನು, ನಮ್ಮ ನಡವಳಿಕೆಗಳು ಹೇಗಿರ್ತವ ಹಂಗೆ ಸಂಬಂಧಗಳು ಉಂಟಾಗ್ತವ. Relationship, behaviour relationship. ಈ ಚಾನಲ್ನಲ್ಲಿ ನಾವು ಜನರಿಗೆ ಏನನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವಪ್ಪ ಎಂಬುದಾಗಿ ಹೇಳಿದರೆ, ನಮ್ಮ ನಡವಳಿಕೆ ಎಲ್ಲ ಸಂದರ್ಭದಲ್ಲಿಯೂ ಕೂಡ ಮುಂದಾಲೋಚನೆಯಿಂದ, ಅರಿವಿನಿಂದ ಇರಬೇಕು. ನಾವು ಯಾರದೇ ಒಡನಾಟವನ್ನು ಮಾಡುವಾಗ ಯಾವುದೇ ಸಂದರ್ಭದಲ್ಲಿ, ಎಂಥದೇ ಸಂದರ್ಭದಲ್ಲಿ ಇನ್ನೊಬ್ಬರಿಗೆ ನೋವನ್ನು ಉಂಟು ಮಾಡಬಾರದು, ಇನ್ನೊಬ್ಬರಿಗೆ ಕೆಡುಕನ್ನು ಉಂಟು ಮಾಡಬಾರದು. ಮನಸ್ಸಿನಿಂದ, ಮಾತಿನಿಂದ, ನಮ್ಮ ನಡವಳಿಕೆಯಿಂದಲೂ ಕೂಡ ಇನ್ನೊಬ್ಬರಿಗೆ ನಾವು ನೋವನ್ನು ಉಂಟು ಮಾಡಬಾರದು ಎನ್ನುವುದು ಇಲ್ಲಿ ಏನು ಮಹಾಭಾರತ ಅಂತೇಳಿ ಕುಮಾರವ್ಯಾಸ ಭಾರತ ಕಥಾ ಮಂಜರಿಯಲ್ಲಿ ಚಿತ್ರಿಸ್ತದಲ್ಲ ಈ ಚಿತ್ರಣ, ಈ ಚಿತ್ರಣ ನಮ್ಮ ಬದುಕಿನಲ್ಲಿ ನಡೆಯದಂತೆ ನಾವು ನೋಡಿಕೊಳ್ಳಬೇಕು. ನಡವಳಿಕೆ ಎನ್ನುವುದೇನಿದೆಯಲ್ಲ, ಅದು ನಮ್ಮ ಜೀವನವನ್ನು ನಿರ್ದೇಶಿಸ್ತಾ ಹೋಗ್ತದೆ, ನಮ್ಮ ಜೀವನವನ್ನು ರೂಪಿಸ್ತಾ ಹೋಗ್ತದೆ. ಆದ ಕಾರಣ ನಮ್ಮ ನಡವಳಿಕೆಗಳು ನಮ್ಮ ಜೀವನದೊಳಗೆ ಕಹಿಯನ್ನು, ಕೆಟ್ಟ ಭಾಗ್ಯವನ್ನು, ಕೆಟ್ಟ ಬದುಕನ್ನು ತಂದುಕೊಳ್ಳುವ ಹಾಗೆ ಮಾಡಬಾರದು. ಸೌಭಾಗ್ಯವನ್ನು, ಸುದಿನದ ದಿನಗಳನ್ನು, ಒಳ್ಳೆಯ ದಿನಗಳನ್ನು ಬರುವಂತೆ ನಮ್ಮ ನಡವಳಿಕೆ ಇರಬೇಕು. ಬಿಹೇವಿಯರ್ಸ್, ನಡವಳಿಕೆ ಎಂಬುದಾಗಿ ಹೇಳಿದರೆ, ನಮ್ಮ ನಡವಳಿಕೆ ಹೇಗಿರಬೇಕು ಜೀವನದಲ್ಲಿ ಎಂಬುದಾಗಿ ಹೇಳಿದರೆ, ಎಂಥದೇ ಸಂದರ್ಭಗಳು ಬಂದರೂ ಕೂಡ ವಿವೇಕ ಮತ್ತು ಸಂಯಮದಿಂದ ನಡೆದುಕೊಳ್ಳಬೇಕು. ಕಹಿ ಘಟನೆ ನಡೆಯುವ ಸಂದರ್ಭ, ಅಚಾತುರ್ಯ ಆಗುವ ಸಂದರ್ಭ ಇದ್ದರೂ ಕೂಡ ಅದನ್ನು ನಿಯಂತ್ರಿಸಬೇಕು, ಅದು ಆಗದಂತೆ ನೋಡಿಕೊಳ್ಳಬೇಕು. ಅಂಥದ್ದು ನಡೆದಾಗ ನಾವು ಹೋಗಿ ಸಹಾಯ ಮಾಡಬೇಕು, ನೆರವು ನೀಡಬೇಕು. ನಾವು ಒಂದು ಕಹಿ ಘಟನೆ ನಡೆದಾಗ ಉಪೇಕ್ಷಿಸಿ ಅಟ್ಟಹಾಸದಿಂದ ದ್ರೌಪದಿ ನಕ್ಕ ಹಾಗೆ ನಗಬಾರದು. ನಮ್ಮ ನಡವಳಿಕೆ ಅನ್ನುವುದೇನಿದೆಯಲ್ಲ, ಇನ್ನೊಬ್ಬರಿಗೆ ನಮ್ಮ ನಗು ನೋವನ್ನು ತರಬಾರದು, ನಮ್ಮ ಮಾತು ಇನ್ನೊಬ್ಬರಿಗೆ ನೋವನ್ನು ತರಬಾರದು. ನಾವು ಇನ್ನೊಬ್ಬರನ್ನು ಮನಸ್ಸಿನಿಂದಾಗಲಿ, ಮಾತಿನಿಂದಾಗಲಿ, ನಡವಳಿಕೆಯಿಂದಾಗಲಿ ನೋವುಗಳನ್ನು ಉಂಟು ಮಾಡಬಾರದು. ನಾವು ನಮ್ಮ ಮನಸ್ಸಿನಲ್ಲಿಯೂ ಕೂಡ ಇನ್ನೊಬ್ಬರಿಗೆ ಕೆಡುಕನ್ನು ಬಯಸಬಾರದು. ಆಗಲೇ ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಮತ್ತು ಸಮೃದ್ಧಿ. ನಾವು ಯಾಕೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಧ್ಯಾನ ಮಾಡಿ ಧ್ಯಾನ ಮಾಡಿ ಆರೋಗ್ಯವಾಗಿರಿ, ಶತಾಯುಷ್ಯವನ್ನು ಪಡ್ಕೊಳ್ಳಿ, ಐಶ್ವರ್ಯವನ್ನು ಪಡ್ಕೊಳ್ಳಿ ಅಂತೇಳಿ ಯಾಕೆ ಹೇಳ್ತೀವಪ್ಪ ಅಂತೇಳಿದರೆ, ಧ್ಯಾನ ಮಾಡುವುದರಿಂದ ನಮ್ಮ ಮನಸ್ಸಿನಲ್ಲಿ ಇರುವ ಎಲ್ಲ ನೆಗೆಟಿವ್ಸನ್ನು ಹೊರಗಾಕ್ತೀವಿ. ದ್ರೌಪದಿ ದುರ್ಯೋಧನನ ಪ್ರಸಂಗ ಬಂದಾಗ ಅವಳಲ್ಲಿ ಯಾಕೆ ನೆಗೆಟಿವ್ ಥಾಟ್ಸ್ ಇತ್ತು ದುರ್ಯೋಧನನ ಬಗ್ಗೆ? ಆಕೆ ಧ್ಯಾನ ಮಾಡಿದರೆ, ಯೋಗ ಮಾಡಿದರೆ ಆ ನೆಗೆಟಿವ್ ಥಾಟ್ಸ್ ದ್ರೌಪದಿಯಲ್ಲಿ ಬರ್ತಿರಲಿಲ್ಲ. ತನ್ನ ಗಂಡ ಧರ್ಮರಾಯನನ್ನು ಕಳಿಸಿ ಆ ಘಟನೆ ನಡೆದಾಗ ನೋಡ್ಕೊಳ್ತಾ ಇದ್ರು. ವಿವೇಕ ಇದ್ದರೆ, ಒಳ್ಳೆಯ ಭಾವನೆಗಳಿದ್ರೆ, ಪಾಸಿಟಿವ್ ಥಿಂಕಿಂಗ್ ಇದ್ದರೆ ನಾವು ಯಾವ ಕಾರಣಕ್ಕೂ ಇನ್ನೊಬ್ಬರನ್ನು ಅವಮಾನ ಮಾಡುವುದಿಲ್ಲ, ಇನ್ನೊಬ್ಬರನ್ನು ಅಗೌರವಿಸುವುದಿಲ್ಲ. ಅತಿಥಿಗಳನ್ನು ಹೇಗೆ ಸತ್ಕರಿಸಬೇಕು ಅಂತೇಳಿ ಬಸವಣ್ಣನವರು ವಚನದಲ್ಲಿ ಹೇಳ್ತಾರೆ. ಏನಿ ಬಂದಿರಿ ಹದುಳವಿದ್ದಿರೆ ಎಂದರೆ ನಿಮ್ಮ ಮೈಸಿರಿ ಆರಿ ಹೋಗುವುದೇ, ಕುಳ್ಳಿರೆಂದರೆ ನೆಲ ಕುಳಿ ಹೋಗುವುದೇ, ಒಡನೆ ನುಡಿದರೆ ಶಿರಹೊಟ್ಟೆ ಒಡೆವುದೇ, ಕೊಡಲಿಲ್ಲದಿದ್ದರೊಂದು ಗುಣವಿಲ್ಲದಿದ್ದಡೆ. ದುರ್ಯೋಧನ ಬಂದಾಗ ಧರ್ಮರಾಯ ಸ್ವಾಗತ ಮಾಡಿಕೊಂಡು ಅವನಿಗೆ ಅರಮನೆಯನ್ನೆಲ್ಲ ಪರಿಚಯಿಸಿದರೆ ಮಹಾಭಾರತದ ದುರ್ಘಟನೆ ನಡೀತಾ ಇರಲಿಲ್ಲ.
ಇನ್ನೊಬ್ಬರನ್ನು ಅಗೌರವಿಸುವುದಿಲ್ಲ, ಅಂಡರ್ ಎಸ್ಟಿಮೇಟ್ ಮಾಡುವುದಿಲ್ಲ. ನಾವು ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ಅಂಡರ್ ಎಸ್ಟಿಮೇಟ್ ಮಾಡೋದು ಏನಾಗ್ತದೆ? ನಮ್ಮ ಬದುಕಿಗೆ ನಾವೇ ವಿಪತ್ತನ್ನು ತಂದುಕೊಳ್ಳುತ್ತೇವೆ, ನಿರಾಶೆಗೆ ಒಳಗಾಗ್ತೇವೆ. ಉದಾಹರಣೆಗೆ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳು 5 ಗ್ಯಾರಂಟಿಯನ್ನು ಘೋಷಿಸಿದರು. ಏನಾದರೂ ಅವ್ರ ಉದ್ದೇಶ ಬಡತನ ನಿರ್ಮೂಲನೆನ? ಇಲ್ಲ. ಚುನಾವಣೆ ಬರ್ತದೆ, ನಮಗೆಲ್ಲ ನೀವು ಓಟ್ ಹಾಕ್ರಿ, ಯಾಕೆ ನಾವು ನಿಮ್ಗೆ ದುಡ್ಡು ಕೊಟ್ಟಿದ್ವಿ. ಸೊ ಹಂಗಾರೆ ಅವ್ರ ಮತವನ್ನು ನೀವು ದುಡ್ಡಿನಿಂದ ಹಿಂಬಾಗಲಿನಿಂದ ಕೊಂಡ್ಕೊಳ್ಳೋರಾ? 5 ಗ್ಯಾರಂಟಿ ಎಂಬುದಾಗಿ ಹೇಳಿದರೆ ಜನರಿಗೆ ನಾವು ಇಷ್ಟು ಅನುಕೂಲ ಮಾಡಿಕೊಟ್ಟಿದ್ವಿ, ನೀವು ನಮ್ಗೆ ಓಟ್ ಹಾಕ್ರಿ. ಹಂಗಾರೆ ಅವ್ರ ಮನಸ್ಸಿಗೆ ಸ್ವತಂತ್ರ ಆಲೋಚನೆ ಚಿಂತನೆಗಳಿಲ್ವಾ? ಓಟ್ ಹಾಕೋದು ಬಿಡೋದು ಆಮೇಲೆ. ನೀವೇನು ಗ್ಯಾರಂಟಿ ಕೊಟ್ಬಿಟ್ಟು ಏನು ಕರ್ನಾಟಕ ಜನರನ್ನು ನೀವೆಲ್ಲ ಉಪ್ಪತ್ತ ಕೊಂಡ್ಕೊಂಬಿಟ್ಟಿದ್ದೀರಾ? ಹಾಗಾದ್ರೆ ಅವ್ರ ಸ್ವತಂತ್ರ ವಿಚಾರಧಾರೆಗಳು ಚಿಂತನೆಗಳು ಇಲ್ವಾ? ಅಂದ್ರೇನು? ಇದನ್ನು ಆಳುವವರು ಕೂಡ ತಪ್ಪು ಮಾಡ್ತಾರೆ ಅನ್ನೋದನ್ನು ಈ ಗ್ಯಾರಂಟಿ ಪ್ರಸಂಗಗಳು ಹೇಳ್ತಾ ಇದ್ದಾವೆ. ಗ್ಯಾರಂಟಿಯನ್ನು ರಾಜ್ಯವೇ ಕೊಡಲಿ, ಕೇಂದ್ರವೇ ಕೊಡಲಿ, ಜನರನ್ನು ಮುಪ್ಪತ್ತಾಗಿ ನಮ್ಮ ಆಸ್ತಿ ಅಂತ ಭಾವನೆ ಮಾಡಬಾರದು. ನೀವು ಗ್ಯಾರಂಟಿ ಕೊಟ್ಟರೆ ನೀವು ಆಳ್ವಿಕೆ ಅದು ಒಂದು ಭಾಗ, ಅದು ನಿಮ್ಮ ಆಳ್ವಿಕೆ ಈ ರೀತಿ ಮಾಡುವುದು, ಈ ರೀತಿ ಆಳ್ವಿಕೆ ಅಲ್ಲ. ಜನರನ್ನು ಶ್ರೀಮಂತರನ್ನಾಗಿ ಮಾಡುವುದು ಈ ದಾರಿ ಅಲ್ಲ.
ಜನರನ್ನು ಶ್ರೀಮಂತರನ್ನಾಗಿ ಮಾಡುವ ದಾರಿಯನ್ನು ಯೂಟ್ಯೂಬ್ ವೇದಿಕೆ ತೋರಿಸ್ತಾ ಇದೆ. ಅದಕ್ಕೆ ನಾನು ಒಂದು ಉದಾಹರಣೆಯನ್ನು ಇಲ್ಲಿ ಕೊಡ್ತೇನೆ. ಈ ಉದಾಹರಣೆ ಅನೇಕ ಗಾದೆಗಳನ್ನು ಸುಳ್ಳು ಮಾಡ್ತಾ ಇದೆ. ಏನು ಒಂದು ಗಾದೆ? ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು ಅಂತ ಒಂದು ಗಾದೆ. ಈ ಗಾದೆಯನ್ನು ಸುಳ್ಳು ಮಾಡ್ತಾ ಇದೆ ಯೂಟ್ಯೂಬ್ ವೇದಿಕೆ. ಅದಕ್ಕೆ ನಾನು ಒಂದು ಉದಾಹರಣೆ ಕೊಡ್ತೀನಿ, ಅಣ್ಣ ತಮ್ಮಂದಿರ ಉದಾಹರಣೆಯನ್ನು ಕೊಡ್ತೀನಿ. ಇವರು ಬಿಜಾಪುರದ ಒಂದು ಹಳ್ಳಿಯವರು, ಸಮೀಪದ ಬಿಜಾಪುರದ ಒಂದು 20 ಕಿಲೋಮೀಟರ್ ದೂರ ಇರತಕ್ಕಂಥ ಒಂದು ಹಳ್ಳಿಯವರು ಇವರು. ಇವರೊಬ್ಬರು ಇಂಜಿನಿಯರ್. ಇವರು ಬೆಂಗಳೂರಿನಲ್ಲಿ ಕೆಲಸಕ್ಕೆ ಸೇರಿಕೊಂಡ್ರು. ಅವ್ರಿಗೆ ತಮ್ಮ ಬಡತನ, ರೈತ, ಬಹಳ ದುಡ್ಡು ಗಳಿಸ್ಬೇಕು, ಶ್ರೀಮಂತರಾಗಬೇಕು ಅಂತ ಕನಸು. ಆದರೆ ಕೆಲಸಕ್ಕೆ ಸೇರ್ಕೊಂಡ್ರೆ ಶ್ರೀಮಂತ ಆಗಕ್ಕಾಗಲ್ಲ. ಅವ್ರು ಕೊಡೋ ಸಂಬಳದಲ್ಲಿ ಹಗಲು ರಾತ್ರಿ ದುಡಿಬೇಕು, ಬೇರೆ ಬಿಡುವೇ ಇರೋದಲ್ಲ. ನಿದ್ದೆ ಮಾಡೋಕ್ಕೆ, ಊಟ ಮಾಡೋಕ್ಕೆ, ಎಲ್ಲ ಹೋಗೋಕ್ಕೆ ಬರೋಕ್ಕೆ ಇಲ್ಲವೇ ಇಲ್ಲ. ಹೀಗಾಗಿ ಅವ್ರು ವಿಚಾರ ಮಾಡಿದರು, ಇದು ಯಾಕೋ ಉದ್ಯೋಗ ಸರಿ ಇಲ್ಲ, ನಾವು ಬೇರೆ ಏನಾರು ಮಾಡಬೇಕಂತ. ಆಗ ಅವ್ರಿಗೆ ಸಿಕ್ಕಿದ್ದು ಯೂಟ್ಯೂಬ್ ವೇದಿಕೆ. ಸರಿ, ಯೂಟ್ಯೂಬನ್ನು ಆರಂಭಿಸಿದ್ರು. ಅಯ್ಯೋ, ಯೂಟ್ಯೂಬ್ ಬಹಳ ಕಷ್ಟ ನೋಡಿ. ನಾವು 5 ವರ್ಷದಿಂದ ವಿಡಿಯೋ ಮಾಡ್ತಾ ಇದ್ದೇವೆ, 5 ಚಾನಲ್ಗಳು ಮಾಡಿದ್ದೇವೆ, 4000 ವಿಡಿಯೋಗಳು ಮಾಡಿದ್ದೇವೆ. ಏನು ಮಾಡ್ತೀರಾ? ಆದರೆ ಅವರು ಒಂದು 6-9 ತಿಂಗಳಲ್ಲೇ ಅವ್ರ ದುಡ್ಡು ಬರೋಂಗೆ ಮಾಡ್ಕೊಂಬಿಟ್ರು. ಅವರು ಗಳಿಸಿದ್ರು. ಅವರು ಎಷ್ಟು ಲಕ್ಷ ಲಕ್ಷ ಕೋಟಿ ದುಡಿದು ಬಿಟ್ರು. ಅವ್ರೇನು ಮಾಡಿದರು? ತಾವು ಅಷ್ಟೇ ಶ್ರೀಮಂತರಾಗಲಿಲ್ಲ ಈ ಅಣ್ಣ. ನಾನು ಗಳಿಸ್ತಾ ಇದ್ದೀನಿ, ಹಂಗೆ ನನ್ನ ತಮ್ಮನ ಗಳಿಸ್ಲಿ ಅಂತೇಳಿ ತಮ್ಮನ್ನ ಊರಿಂದ ಕರ್ಕೊಂಬಂದು ಓದಕ್ಕಾಕ್ದ. ಅವನು ಇಂಗ್ಲೀಷ್ ಬರಲ್ಲ. ಸರಿ, ಮನೇಲಿ ಇಟ್ಕೊಂಡು ಅವನು ಓದಿಸಿದ್ರು. ಕೊನೆಗೆ ಅವನು ಡಿಪ್ಲೊಮೊ ಪಾಲಿಟೆಕ್ನಿಕ್ ಹೋಗಿ ಹೆಂಗೋ ಕಷ್ಟಪಟ್ಟು ಪ್ರಾಕ್ಟಿಕಲ್ ಪಾಸ್ ಆದ, ಥಿಯರಿ ಪಾಸ್ ಆಗಲಿಲ್ಲ. ಕೊನೆಗೆ ಎಲ್ಲ ಒಂದು ಕೆಲಸ ಸೇರ್ಕೊಂಡ್ರೆ 3,000 ರೂಪಾಯಿ ಸಂಬಳ. ಇಂಗ್ಲೀಷ್ ಬರಲ್ಲ, ಹೆಂಗೋ ತಿಂಗಳ 3,000 ಸಂಬಳ. ಅವನು ಹಂಗೆ ಹಿಂಗೆ 2 ವರ್ಷ 3 ವರ್ಷ ಇದ್ರೊಳಗೆ ಕಷ್ಟಪಟ್ಟು ಜೀವನ ಮಾಡ್ದ. ಬೇರೆ ಬೇರೆ ಕೆಲಸ ಸೇರ್ಕೊಂಡು 12,000ದವರೆಗೂ ತಿಂಗಳ ಸಂಬಳ. ಕೊನೆಗೆ ಅವನು ಕೂಡ ಅವ್ರ ಅಣ್ಣ ಏನೋ ಯೂಟ್ಯೂಬ್ ಮಾಡ್ತಾನಲ್ಲ, ಹಂಗೆ ನೀನು ಮಾಡು ಅಂತ ಅವ್ನಿಗೆ ಹೇಳ್ಕೊಟ್ರು. ಶನಿವಾರ ಭಾನುವಾರ ಬಿಡುವಿನ ವೇಳೆಯಲ್ಲಿ ಮಾಡು ಅಂತ. ಇವನಿಗೇನು ಗೊತ್ತಿಲ್ಲ, ನನಗೂ ಏನು ಗೊತ್ತಿಲ್ಲ ಯೂಟ್ಯೂಬ್ ಮಾಡೋದ್ರ ಬಗ್ಗೆ. ಒಬ್ಬ ಸ್ವಾಮೀಜಿಗಳಿಗೆ ಟೆಕ್ನಾಲಜಿ ಏನು ಗೊತ್ತಿರ್ತದೆ, ಕಲ್ತ್ರೆ ಗೊತ್ತಾಗ್ತದೆ. ಸರಿ, ಪಾಪ ಆತ ಏನೋ ಕಲ್ತ್ಕೊಂಡು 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 ಇವತ್ತು ಸ್ವತಃ ಅಣ್ಣ ತನ್ನ ತಮ್ಮನಿಗೆ ಸಹಾಯ ಮಾಡಿ ಅವನು ತಿಂಗಳಿಗೆ 4 ಲಕ್ಷ ಗಳಿಸ್ತಾನೆ. 4 ವರ್ಷಕ್ಕೆ 2 ಕೋಟಿ ರೂಪಾಯಿಯನ್ನು ಗಳಿಸಿದಾನೆ ಈ ಹುಡುಗ. ಡಿಪ್ಲೊಮಾ ಮಾಡಿದವನು 3,000 ರೂಪಾಯಿ ತಿಂಗಳಿಗೆ ಕೆಲಸ ಸೇರ್ಕೊಂಡಂತವ ಈಗ ತಿಂಗಳಿಗೆ 4 ಲಕ್ಷ.
4 ವರ್ಷದೊಳಗೆ 2 ಕೋಟಿಯನ್ನು ಸಂಪಾದನೆ ಮಾಡಿದ್ದಾನೆ. ಸ್ವತಃ ಅಣ್ಣ ತನ್ನ ತಮ್ಮನನ್ನು ಶ್ರೀಮಂತನನ್ನಾಗಿ ಮಾಡಿದ್ದಾನೆ. ಯಾರು ಈ ಅಣ್ಣ? ಶ್ರೀರಾಮ್ ಬೆನ್ನೂರ್ ಅಂತೇಳಿ ಯೂಟ್ಯೂಬ್ ಕ್ರಿಯೇಟರ್, ಆ ಹೆಸರಿನಲ್ಲೇ ಯೂಟ್ಯೂಬ್ ಇದೆ. ಅವ್ರ ತಮ್ಮ ದತ್ತ ಅಂತೇಳಿ, ಅವರು ಯಾವುದು ಈ ಚಾನಲ್ ಅಂತ ಅವ್ರು ತಿಳಿಸ್ಲಿಲ್ಲ, ಅದು ನನಗೆ ಗೊತ್ತಾಗಲಿಲ್ಲ. ಆದರೆ ಅವರು ಈ ದತ್ತ ಅನ್ನತಕ್ಕಂಥ ಒಬ್ಬ ಹುಡುಗ, ಯುವಕ, ತಿಂಗಳಿಗೆ 4 ಲಕ್ಷ, 4 ವರ್ಷಕ್ಕೆ 2 ಕೋಟಿ ರೂಪಾಯಿಯನ್ನು ಸಂಪಾದಿಸಿದ್ದಾನೆ. ಸರ್ಕಾರ ಯೂಟ್ಯೂಬ್ ವೇದಿಕೆ ಏನು ಯುವಕರನ್ನು ಹೀಗೆ ಶ್ರೀಮಂತರನ್ನಾಗಿ ಮಾಡುವ ಜ್ಞಾನದ ದಾರಿಯ ಕಡೆಗೆ ಕರ್ಕೊಂಡು ಹೋಗ್ತಾ ಇದೆಯಲ್ಲ. ಕೆಲವರು ಯೂಟ್ಯೂಬ್ ವೇದಿಕೆಯನ್ನು ಆರಂಭ ಮಾಡಿದರು, ಅದನ್ನು ಇನ್ನೊಂದು ಚಾನಲಲ್ಲಿ ಹೇಳ್ತೀನಿ, ಆ ನಿರ್ಮಾಣ ಮಾಡಿದವರು, ಶುರು ಮಾಡಿದವರು ಕಥೆಯನ್ನು. ಹೀಗೆ ಸ್ವತಃ ಅಣ್ಣನಾದಂಥ ಶ್ರೀರಾಮ್ ಬೆನ್ನೂರ್ ತನ್ನ ತಮ್ಮ ದತ್ತನನ್ನು ಹುಟ್ಟುತ್ತಾ ಅಣ್ಣ ತಮ್ಮಂದಿರು ಬೆಳೆಯುತ್ತಾ ದಾಯಾದಿಗಳು ಅನ್ನೋ ಗಾದೆಯನ್ನು ಸುಳ್ಳು ಮಾಡಿದರು. ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ಕೂಡ ಅಣ್ಣ ತಮ್ಮಂದಿರೇ. ತನ್ನ ತಮ್ಮನನ್ನು ಪ್ರೀತಿಯಿಂದ ನೋಡಿಕೊಂಡು ಸ್ವತಃ ತಂದೆ ತಾಯಿಗಳನ್ನು ತನ್ನ ಜೊತೆಯಲ್ಲಿ ಕರ್ಕೊಂಡು ಬಂದು ಬೆಂಗಳೂರಲ್ಲಿ ಸುಂದರವಾದ ಮನೆಯನ್ನು, ಭವ್ಯವಾದ ಬಂಗಲೆಯನ್ನು ಕಟ್ಟಿಕೊಂಡು ಕುಟುಂಬ ಸಮೇತವಾಗಿ ಬಾಳ್ವೆ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣವಾದದ್ದು ಯಾವುದು? ಯೂಟ್ಯೂಬ್ ವೇದಿಕೆ. ಇವತ್ತು ಆಧುನಿಕ ಶಿಕ್ಷಣ ಏನು ಮಾಡ್ತಾ ಇದೆ? ಕುಟುಂಬಗಳು ಛಿದ್ರವಾಗ್ತಾ ಇದ್ದಾವೆ, ಒಡೆದೋಗ್ತಾ ಇದ್ದಾವೆ. ಆದರೆ ಯೂಟ್ಯೂಬ್ ವೇದಿಕೆ ಏನು ಮಾಡಿದೆ? ಯೂಟ್ಯೂಬ್ ಪ್ಲ್ಯಾಟ್ಫಾರಮ್ ಅವಿಭಕ್ತ ಕುಟುಂಬವನ್ನು ನಿರ್ಮಾಣ ಮಾಡ್ತಾ ಇದೆ. ತಂದೆ ತಾಯಿಗಳ ಜೊತೆಯಲ್ಲಿ ಶ್ರೀರಾಮ್ ಬೆನ್ನೂರ್ ಜೀವನ ಮಾಡ್ತಾ ಇದ್ದಾರೆ ಬೆಂಗಳೂರಿನಲ್ಲಿ. ಬಿಜಾಪುರದತ್ತ ಹಳ್ಳಿಯಲ್ಲಿದ್ದಂಥ ಶ್ರೀರಾಮ್ ಬೆನ್ನೂರ್ ತಾನು ಬೆಂಗಳೂರಿನಲ್ಲಿ ಅರಮನೆಯಂಥ ಮನೆಯನ್ನು ಕಟ್ಟಿಕೊಂಡು ತನ್ನ ತಂದೆ ತಾಯಿಯನ್ನು ಮರಿಲಿಲ್ಲ, ಪ್ರೀತಿಯಿಂದ ಕರ್ಕೊಂಡು ಬಂದು ತನ್ನ ಜೊತೆಯಲ್ಲಿ ಗೌರವದಿಂದ ಜೀವನ ನಡೆಸ್ತಾ ಇದ್ದಾರೆ. ತನ್ನ ತಮ್ಮನನ್ನು ಮರೀಲಿಲ್ಲ, ಅವನೂ ಕೂಡ ತಿಂಗಳಿಗೆ 4 ಲಕ್ಷ ಗಳಿಸಿ 4 ವರ್ಷದಲ್ಲಿ 2 ಕೋಟಿ ಸಂಪಾದನೆ ಮಾಡುವ ಹಾಗೆ ಮಾರ್ಗದರ್ಶನ ಮಾಡಿದ್ದಾರೆ. ಇದು ಯಾವುದು ಸಾಧನೆ? ಯೂಟ್ಯೂಬ್ ಸಾಧನೆ, ಯೂಟ್ಯೂಬ್ ವೇದಿಕೆ ಸಾಧನೆ, ಯೂಟ್ಯೂಬ್ ಕ್ರಿಯೇಟರಿಂದ ಇಷ್ಟೆಲ್ಲ ಆಯಿತು. ಅಂದರೆ ಯೂಟ್ಯೂಬ್ ಕ್ರಿಯೇಷನ್ ಏನು ಮಾಡ್ತಾ ಇದೆ ಎಂಬುದಾಗಿ ಹೇಳಿದರೆ, ಕುಟುಂಬಗಳನ್ನು ಒಂದುಗೂಡಿಸ್ತಾ ಇದೆ, ಅಣ್ಣ ತಮ್ಮಂದಿರನ್ನು ಒಂದು ಮಾಡ್ತಾ ಇದೆ, ಕ್ರಿಯೇಟಿವಿಟಿಯನ್ನು ಹೆಚ್ಚು ಮಾಡ್ತಾ ಇದೆ, ಗ್ರೋತ್, ಸಮೃದ್ಧಿ, ಹಣವನ್ನು ಗಳಿಸುವ ಶಕ್ತಿಯನ್ನು ಹೆಚ್ಚು ಮಾಡ್ತಾ ಇದೆ. ಇವತ್ತು ಸರ್ಕಾರಿ ಕೆಲಸ ಏನು ಮಾಡ್ತಾ ಇದೆ? ಮಿತ್ರಗಳೇ, ನೀವು ಮಾಡಬೇಕಾಗಿರೋದೇನು ಗೊತ್ತಾ? ಆಸೆ ಆಮಿಷವನ್ನು ಒಡ್ಬಿಟ್ಟು 2000 ಕೊಡ್ತೀನಿ, 3000 ಕೊಡ್ತೀನಿ, ನಮ್ಗೆ ಓಟ್ ಹಾಕಿ ಅಲ್ಲ. ನೀವು ಬಡವರಾಗೆ ಇರಿ, ನಾವು ಆಳ್ವಿಕೆ ಮಾಡ್ಕೊಂಡಿರ್ತೀವಿ ಅನ್ನೋದಲ್ಲ. ಪ್ರಜೆಗಳನ್ನು ಶ್ರೀಮಂತರನ್ನಾಗಿ ಮಾಡಬೇಕು.
ಒಂದು ನೋಡ್ರಿ, ಅಮೆರಿಕದ ಯೂಟ್ಯೂಬ್ ಕ್ರಿಯೇಟರ್ಸು ಈ ವೇದಿಕೆಯನ್ನು ನಿರ್ಮಾಣ ಮಾಡಿದ್ರಲ್ಲ, ಅವರು ಹೇಗೋ ಒಂದು ನಿರ್ಮಾಣ ಮಾಡಿದರು. ಅವ್ರ ಬಗ್ಗೆ ಸಂಚಿಕೆಯಲ್ಲಿ ವಿಡಿಯೋ ಮಾಡ್ತೀನಿ. ಆದದ್ದರಿಂದ ನಾವು ನಮ್ಮ ನಡವಳಿಕೆ, ಇವತ್ತು ಮುಖ್ಯಮಂತ್ರಿಗಳ ನಡವಳಿಕೆ ಏನಿದೆ, ನಾವು 5 ಗ್ಯಾರಂಟಿಯನ್ನು ರದ್ದು ಮಾಡಿಬಿಡೋಣ, ಎಲ್ಲ ಮಂತ್ರಿಗಳು ಹೇಳ್ತಾ ಇದ್ದಾರೆ. ನಮಗೆ ಜನ ಓಟ್ ಹಾಕಿಲ್ಲ, ನಾವು ಬರೀ 9 ಜನ MPಗಳನ್ನು ಗೆಲ್ಲಿಸಿದ್ದಾರೆ, ನಾವು 20 ಜನ ಗೆಲ್ಲಬೇಕಾಗಿತ್ತು, ಅದಕ್ಕಾಗಿ ಗ್ಯಾರಂಟಿಗಳನ್ನು ರದ್ದು ಮಾಡಿ. ಇದು ಒಳ್ಳೆಯ ನಡವಳಿಕೆನಾ? ಪ್ರಜೆಗಳ ಬಗ್ಗೆ ಇದು ನಿಮ್ಮ ಒಳ್ಳೆಯ ನಡವಳಿಕೆನ ಹೇಳಿ. ಏನಾಗಾದರೆ ನಾನು ನಿಮಗೆ ಎಷ್ಟು ದುಡ್ಡು ಕೊಡ್ತೀನಿ, ನೀವು ನಮಗೆಲ್ಲ ಓಟ್ ಹಾಕಿ ನಮ್ಮನ್ನು ಕೊಂಡಾಡಿ. ಏನು ಜನರು ನಿಮಗೆ ಗುತ್ತಿಗೆ ತಗೊಂಡಿದ್ದೀರಾ? ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಸ್ವತಂತ್ರ ಮನಸ್ಸಿದೆ. ನಿನ್ನೆ ಜನ ಕೇಳಿದ್ರ ನಮ್ಮನ್ನು ಗ್ಯಾರಂಟಿ ಕೊಡು ಅಂತ ಕೇಳಿದ್ರ? ಇಲ್ವಲ್ಲ. ಅಂದ್ರೇನು, ಒಬ್ಬ ಆಡಳಿತ ಕೊಡ್ತಕ್ಕಂಥ ಮುಖ್ಯಮಂತ್ರಿಗಳು ಕೂಡ ಆಮಿಷವನ್ನು ಒಡ್ತಾರೆ, ದಾರಿ ತಪ್ತಾರೆ ಅನ್ನೋದಕ್ಕೆ ಈ ಗ್ಯಾರಂಟಿಗಳ ಒಂದು ಉದಾಹರಣೆ. ಆದರೆ ಯೂಟ್ಯೂಬ್ ವೇದಿಕೆ ಏನಿದೆಯಲ್ಲ, ಒಂದು ಕುಟುಂಬವನ್ನು ಒಂದುಗೂಡಿಸ್ತದೆ, ಸ್ವತಃ ಅಣ್ಣ ತಮ್ಮನಿಗೆ ಮಾರ್ಗದರ್ಶನ ಮಾಡಿ ಶ್ರೀಮಂತರನ್ನಾಗಿ ಮಾಡ್ತಾನೆ ಅನ್ನೋದಕ್ಕೆ ಯೂಟ್ಯೂಬ್ ಪ್ಲಾಟ್ಫಾರಮ್ ಒಂದು ಒಳ್ಳೆಯ ಅತ್ಯುತ್ತಮ ಉದಾಹರಣೆ. ಆದ ಕಾರಣ ಜ್ಞಾನ ಏನಿದೆಯಲ್ಲ, ಜ್ಞಾನವನ್ನು, ಅರಿವನ್ನು, ನಮ್ಮ ಬುದ್ಧಿವಂತಿಕೆಯನ್ನು ನಮ್ಮ ಜೀವನದಲ್ಲಿ ಹೆಚ್ಚೆಚ್ಚು ಬರಮಾಡಿಕೊಳ್ಳಬೇಕು. ಆಗ ನಾವು ಶ್ರೀಮಂತರಾಗ್ತೇವೆ, ಅಭಿವೃದ್ಧಿ ಆಗ್ತೇವೆ, ಸಮೃದ್ಧಿಯನ್ನು ಪಡ್ಕೊಳ್ತೇವೆ. ನಮ್ಮಲ್ಲಿ ಅರಿವು ಬಂದಾಗ ನಮ್ಮ ನಡವಳಿಕೆ ಸುಧಾರಣೆ ಆಗ್ತದೆ. ನಮ್ಮಲ್ಲಿ ಅರಿವು ಬರದೆ ಹೋದರೆ ದ್ರೌಪದಿ ಹೆಂಗೆ ಕೆಟ್ಟ ರೀತಿಯಾಗಿ ನಡ್ಕೋತೇವೆ, ಅಮೃತಮತಿ ಹೆಂಗೆ ಕೆಟ್ಟದಾಗಿ ನಡ್ಕೋತೇವೆ, ಅವ್ರ ಜೀವನವನ್ನು ಅವರೇ ಹಾಳು ಮಾಡ್ಕೊಳ್ತಾರೆ. ಈಗ ದ್ರೌಪದಿ ಮತ್ತು ಅಮೃತಮತಿ ತಮ್ಮ ಜೀವನವನ್ನು ಅವರೇ ಕೈಯಾರೆ ಹಾಳು ಮಾಡಿಕೊಂಡ್ರು. ಯಾಕೆ? ನೆಗೆಟಿವ್ ಥಿಂಕಿಂಗ್, ಪಾಸಿಟಿವ್ ಥಿಂಕಿಂಗ್ ಎಲ್ಲ. ನೆಗೆಟಿವ್ ಥಿಂಕಿಂಗನ್ನು ಅರಮನೆ ಬೆಳೆಸ್ತಾ ಇರ್ತದೆ, ಅದಕ್ಕಾಗಿ ನೆಗೆಟಿವ್ ಥಿಂಕಿಂಗ್ ಅವಳಲ್ಲಿ ಬಂತು. ಆಕೆ ಧ್ಯಾನ ಮಾಡಿದರೆ, ಯೋಗ ಮಾಡಿದರೆ, ದ್ರೌಪದಿ ಧ್ಯಾನ ಮಾಡಿದರೆ ನೆಗೆಟಿವ್ ಥಿಂಕಿಂಗ್ ಬರ್ತಿರಲಿಲ್ಲ. ಅದಕ್ಕೆ ನಾನು ಎಲ್ಲರಿಗೂ ಹೇಳ್ತಾ ಇದ್ದೇನೆ, ಧ್ಯಾನ ಮಾಡಿ ಶ್ರೀಮಂತರಾಗ್ತೀರ, ಧ್ಯಾನ ಮಾಡಿ ಆರೋಗ್ಯವನ್ನು ಪಡ್ಕೊಳ್ಳಿ, ಧ್ಯಾನ ಮಾಡಿ ಶತಾಯುಷ್ಯವನ್ನು ಪಡ್ಕೊಳ್ಳಿ, ಧ್ಯಾನ ಮಾಡಿ ಸಮೃದ್ಧಿಯನ್ನು ಪಡ್ಕೊಳ್ಳಿ, ಧ್ಯಾನ ಮಾಡಿ ಅಭಿವೃದ್ಧಿಯಾಗಿ. ಯಾರಿಗೆ ಧ್ಯಾನ ಮಾಡಬೇಕಂತ ಅಪೇಕ್ಷೆ ಇದೆ, ಧ್ಯಾನವನ್ನು ಕಲಿಬೇಕು ಅಂತ ಅಪೇಕ್ಷೆ ಇದೆ, ಅವರು ಫೋನ್ ನಂಬರ್ ಕೊಟ್ಟಿದ್ದೇವೆ, ವೆಬ್ಸೈಟ್ ಹೆಸರೆಲ್ಲ ಹಾಕಿದ್ದೇವೆ, ಯೂಟ್ಯೂಬ್ ಹೆಸರಿದೆ, ನಮ್ಮನ್ನು ಸಂಪರ್ಕಿಸಿ ಧ್ಯಾನ ಮಾಡಿ, ಯೋಗ ಕಲಿಯಿರಿ, ಆರೋಗ್ಯವಂತರಾಗಿ, ಐಶ್ವರ್ಯವಂತರಾಗಿ, ಶತಾಯುಷಿಗಳಾಗಿ, ಸಮೃದ್ಧಿ, ಯಶಸ್ಸು, ಅರಿವು ಎಲ್ಲರ ಜೀವನದಲ್ಲಿ ಬರಲಿ, ಎಲ್ಲರೂ ಸುಖ ಜೀವನವನ್ನು ನಡೆಸಲಿ.